ನಮಸ್ಕಾರ ವೀಕ್ಷಕರೇ. ಸೊ ಹೊಸದಾಗಿ ಮತ್ತೊಬ್ಬರು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅವರಲ್ಲಿ ಕೂಡ ಒಂದಷ್ಟು ದೈವ ಆಹ್ವಾನ ಆಗ್ತಾರೆ, ನುಡಿ ಕೊಡ್ತಾರೆ. ಸೊ ಅವ್ರ ಬಗ್ಗೆ ಒಂದು ಚಿಕ್ಕ ಪರಿಚಯ ಮಾಡಿಕೊಡ್ತೀನಿ. piriya pattana ಹತ್ರ ಒಂದು ವಿಲೇಜು. ಸೊ ನಿಮ್ಮ ಬಗ್ಗೆ, ನಿಮ್ಮ ಹೆಸರು, ನಿಮ್ಮ ಪರಿಚಯ ಮತ್ತು ಯಾವ ದೇವರನ್ನು ನೀವು ಆರಾಧನೆ ಮಾಡ್ತಾ ಇರೋದು, ಸೊ ನಮ್ಮ ವೀಕ್ಷಕರಿಗೆ ಫಸ್ಟ್ ಪರಿಚಯ ಮಾಡಿಕೊಡಿ, ಆಮೇಲೆ ಮಾತಾಡೋಣ.
ನಮಸ್ತೆ, ನನ್ನ ಹೆಸರು ವಿಶ್ವನಾಥ ಅಂತ.
ಹ್ಞೂ
ನಾವು ಶನೇಶ್ವರ ಮತ್ತು mahalakshmi ಆರಾಧಕರು.
ಹ್ಞೂ
ನಾವಿಲ್ಲಿ 10 ವರ್ಷ ಆಯಿತು ನಾವು ದೇವಸ್ಥಾನ ಆರಾಧನೆ ಮಾಡ್ಕೊಂಬಂದು.
ಹ್ಞೂ
ಎಲ್ಲ ಬಂದಂಥ ಭಕ್ತರಿಗೆಲ್ಲ ಕಷ್ಟ ಎಲ್ಲ ಬಗೆಹರಿತಿದೆ.
ಹ್ಞೂ
ಹಾಗೂ ಅಕ್ಕಪಕ್ಕ ಹಳ್ಳಿಗಳಲ್ಲಿ ಹೆಸರು ಆಗಿದೆ.
ಹ್ಞೂ ಹ್ಞೂ
ಭಗವಂತನದು ಮತ್ತು ಮಹಾಲಕ್ಷ್ಮಿದು ಹೆಸರು ಬಂದಿದೆ.
ಹ್ಞೂ ಹ್ಞೂ
ಹಾಗೂ ಇನ್ನು ಮುಂದೆಯೂ ಸಹ ಜನಗಳಿಗೆ ಒಳ್ಳೆಯದಾಗಲಿ ಅಂದ್ಬಿಟ್ಟು
ಹ್ಞೂ
ಪ್ರಯತ್ನ ಮಾಡ್ತಿದ್ದೀವಿ.
ಹ್ಞೂ
ಬಂದಂಥವ್ರ ಕಷ್ಟ ಪರಿಹಾರ ಮಾಡ್ತಿದ್ದೀವಿ.
ಹ್ಞೂ
ಯಾವುದೇ ಸಮಸ್ಯೆ ಬಂದರೂ ಸಹ ಬಗೆಹರಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಅದು ಇದು ಅಂತೇನಲ್ಲ, ಪ್ರತಿಯೊಂದು ಮಾಟ ಮಂತ್ರದಿಂದ ಹಿಡಿದು ಹೋಮಾಚಾರ ಮತ್ತು ಭೂತ ಪ್ರೇತ ದೈವ ಕಟ್ಟಾಕಿರೋದು ಪ್ರತಿಯೊಂದನ್ನು ಸಹ ಬಿಡುಗಡೆ ಮಾಡಿಕೊಡ್ತೀವಿ.
ಹ್ಞೂ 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 ಯಾವ ರೀತಿ ನಿಮಗೆ ಈ ದೈವ ಒಲ್ದಿರೋದು? ಇದಕ್ಕೆ ಮೊದಲು ನಿಮ್ಮ ಮನೇಲಿ ಯಾರಾದರೂ ಪೂಜೆಗಳು ಮಾಡ್ತಾಯಿದ್ರಾ, ಇಲ್ಲ ನೀವೇ ಮೊದಲು ಶುರು ಮಾಡಿದ್ರಾ? ಯಾವ ರೀತಿ ನಿಮಗಿದು ಈ ದಾರಿಯಲ್ಲಿ ಬಂದ್ರಿ?
ನಮಗೆ ಅಂತ ಹೇಳಿದ್ರೆ ನಮ್ಮ ತಂದೆ ತಾಯಿಯರು ಯಾರೂ ಸಹ ದೈವ ಆರಾಧನೆ ಮಾಡ್ತಿರಲಿಲ್ಲ.
ಹ್ಞೂ
ನಾವುಗಳು ಏನು ಅಂತ ಹೇಳಿದ್ರೆ ಚಿಕ್ಕದ್ರಿಂದನೂ ನಾವು ದೈವದ ಮೇಲೆ ತುಂಬ ಪ್ರೀತಿ.
ಹ್ಞೂ
ಈ 8 ವರ್ಷ ಶನೇಶ್ವರನ ಆರಾಧನೆ ಮಾಡಿದ್ವು.
ಹ್ಞೂ ಹ್ಞೂ
ಆದಮೇಲೆ 8 ವರ್ಷ, ಇಲ್ಲಿಗೆ 10 ವರ್ಷ ಆಯಿತು.
ಹ್ಞೂ ಹ್ಞೂ
8 ವರ್ಷ ಆರಾಧನೆ ಮಾಡಿದ್ವು. 2 ವರ್ಷ ನಮಗೆ ಗೋಚರ ಆದರು.
ಹ್ಞೂ
ಯಾವ ರೀತಿ ನಮ್ಮ ಶಕ್ತಿ ಏನೈತಿ ಅನ್ನೋದು ಜನಗಳಿಗೆ ತಿಳಿಯೋ ರೀತಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆಗ ತಿಳಿಯೋ ರೀತಿ ಮಾಡಿ ಇನ್ನು ಮುಂದೆ ಎಲ್ಲ ಕಡೆಯಲ್ಲೂ ಸಹ ಹೆಸರಾಗುವಂತ ಮಾಡಿದ್ದಾರೆ.
ಯಾರು ಫಸ್ಟು ಶನೇಶ್ವರ ಸ್ವಾಮಿಗಳು ಬಂದ್ರಾ, ಇಲ್ಲ ಮಹಾಲಕ್ಷ್ಮಿಯವ್ರು ಬಂದ್ರಾ?
ಫಸ್ಟು ಮಹಾಲಕ್ಷ್ಮಿಯವರು ಬಂದರು.
ಯಾವ ರೀತಿ ಅವ್ರನ್ನ ನೀವು ಫಸ್ಟ್ ಆರಾಧನೆ ಮಾಡೋಕ್ಕೆ ಶುರು ಮಾಡಿದ್ರಿ?
ಅಂದರೆ shaneshwara swamy 8 ವರ್ಷ ಆರಾಧನೆ ಮಾಡಿದ್ರು.
ಹ್ಞೂ
ಅವರು ವರಪ್ರಸಾದದಿಂದ mahalakshmi ಆಹ್ವಾನ ಆದರು.
ಹ್ಞೂ
ಆದಮೇಲೆ ಮಹಾಲಕ್ಷ್ಮಿಯವರು 2 ವರ್ಷ ಆಹ್ವಾನ ಆಗಿ ಅವರು ಎಲ್ಲ ಜನಗಳಿಗೆಲ್ಲ ಒಳ್ಳೇದು ಮಾಡ್ಕೊಂಡ್ಬರ್ತಿದ್ರು.
ಹ್ಞೂ ಹ್ಞೂ
ಆದಮೇಲೆ shaneshwara swamy ಆಹ್ವಾನ ಆದರು,
ಹ್ಞೂ ಅಂದರೆ ನೀವು ಫಸ್ಟು ಆಹ್ವಾನ ಕೊಡೋ, ಅಂದರೆ ನೀವು ಮಾತಾಡೋಕ್ಕೆ ತಾಯಿ ನಿಮ್ಮಲ್ಲಿ ಆಹ್ವಾನ ಆಗಿ ಮಾತಾಡೋಕ್ಕೆ ಶುರು ಮಾಡಿದ್ದು mahalakshmi ತಾಯಿ.
mahalakshmi. ಆದಮೇಲೆ ಅವರು 2 ವರ್ಷ ಆದಮೇಲೆ shaneshwara swamy ಆಹ್ವಾನ ಆದರು.
ಹ್ಞೂ ಸೊ ಈಗ ಅವರು ಇಬ್ಬರು ಬರ್ತಾರೆ.
ಇಬ್ಬರು ಬರ್ತಿದ್ದಾರೆ. ಏನೇ ಕಷ್ಟ ಆಗುವಗಳನ್ನೆಲ್ಲ ಗೋಚರ ಆಯ್ತಿದೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ಯಾವುದೇ ಒಂದು ಘಟನೆ ನಡಿಬೇಕು ಅಂದ್ರೂ ನಮ್ಮ ಕನಸಿನ ಮುಖಾಂತರ ಗೋಚರ ಆಯ್ತಾರೆ.
ಹ್ಞೂ ಯಾವ ಥರ?
ಯಾವ ಥರ ಅಂತ ಹೇಳಿದ್ರೆ, ನಿದ್ದೆ ಮಾಡುವಂಥ ಸಂದರ್ಭದಲ್ಲಿ 12 ಗಂಟೆ ಜಾವದಲ್ಲಿ ಕನಸಿನಲ್ಲಿ ಬರ್ತಾರೆ. ತಾವು ಯಾವುದೇ ಸ್ಥಳಕ್ಕೆ ಹೋಗೋದೇ ಆಗಲಿ, ಮುಂದೆ ಘಟನೆಗಳು ನಡೆಯೋದೇ ಆಗಲಿ, ಮತ್ತು ಗ್ರಾಮದಲ್ಲಿ ಕಷ್ಟಗಳು ಬರೋದೇ ಆಗಲಿ, ಮತ್ತು ನೀವು ಯಾವುದೇ ಒಂದು ಮನೆಗೆ ಹೋಗೋದೇ ಆಗಲಿ, ಅದು ಕನಸಿನ ಮುಖಾಂತರ ಗೋಚರ ಆಯ್ತಾರೆ. ಆದಮೇಲೆ ಈ ಸ್ಥಳಕ್ಕೆ ಬರಬೇಕು ಅಂದ್ರೂ ಸಹ ಗೋಚರ ಆಗಿತ್ತು ನಮಗೆ.
ಏನು ನಮ್ಮ ಸ್ಥಳಕ್ಕೆ ಬರಬೇಕಂದ್ರೆ ಸೊ ಯಾವ ರೀತಿ
ನಿಮ್ಮ ಸ್ಥಳಕ್ಕೆ ಬರಬೇಕು ಅಂದರೂ ಗೋಚರ ಆಗಿತ್ತು. ಯಾವ ರೀತಿ ಅಂತ ಹೇಳಿದ್ರೆ, ನಾವು ಈಗ ಏನು ನಾವು ಬರೋ ರೂಟ್ ಏನಿತ್ತು ಅದೆಲ್ಲ ಪೂರ್ತಿ ನಮ್ಮ ಕನಸಲ್ಲಿ ಬಂದಿತ್ತು.
ಹಾಂ ನೀವೇನು ಬಂದಿದ್ದೀರಾ ದಾರಿ?
ಬಂದಿದ್ದೀವಿ, ಅದೆಲ್ಲ ಪೂರ್ತಿ ಕನಸಲ್ಲಿ ಬಂದಿತ್ತು.
ಹ್ಞೂ ಹ್ಞೂ
ಆದರೆ ಆ ಸಮಯಕ್ಕೆ ನಮಗೆ ಮರ್ತೋಗುತ್ತೆ, ಮರ್ತೋಗ್ಬಿಡುತ್ತೆ ನಮಗೆ.
ಮತ್ತೆ ಮರ್ತು ಹೋಗ್ಬಿಡ್ತೀರಿ. ಹ್ಞೂ
ಆ ಘಟನೆಗೆ ಬಂದ ಆ ಸಂದರ್ಭಕ್ಕೆ ಆ ಜಾಗಕ್ಕೆ ಬಂದಾಗ ನಮ್ಗೆ ನೆನಪಾಗುತ್ತೆ.
ಹ್ಞೂ ಹ್ಞೂ ಓ, ಈ ಜಾಗ ನಮಗೆ ನೆನಪಾಗಿತ್ತು ಅಂತ.
ಹಾಂ ಹೌದು, ಈ ಜಾಗದಲ್ಲಿ ನಾವು ಬಂದಿದ್ದೀವಲ್ಲ, ಮತ್ತು ಇದು ಬಂದಿತ್ತಲ್ಲ ಅಂತ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಹೇಳಬೇಕು ಅಂದರೆ, ಗ್ರಾಮದಲ್ಲಿ ಸಾವು ನೋವುಗಳಾಗೋದು ಮುಂಚೆಲೆ ತಿಳಿಸ್ತಾರೆ.
ಎಷ್ಟು ದಿವಸದ ಮೊದಲು?
ಒಂದು ವಾರ 15 ದಿನ ಅದಕ್ಕಿಂತ ಬೇಗ ತಿಳಿಸ್ತಾರೆ.
ಅಷ್ಟು ಜಲ್ದಿ ಬರುತ್ತೆ?
ಮುಂದೆ ಈ ಟೈಮ್ಗೆ ಆಗುತ್ತೆ, ಸಾವಾಗುತ್ತೆ, ಮತ್ತು ತೊಂದರೆ ಆಗುತ್ತೆ ಗ್ರಾಮದಲ್ಲಿ ಅನ್ನೋದು ಎಲ್ಲರಿಗೂ ತಿಳಿಯಂಗೆ ತೋರಿಸೋದು ಹೇಳ್ತಾರೆ.
ಹ್ಞೂ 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 ಸೊ ಇಡೀ ಆ ಗ್ರಾಮದಲ್ಲಿ ಮಾತ್ರ ಆಗೋ ಸಮಸ್ಯೆಗಳು ತೋರಿಸುತ್ತಾ ಇಲ್ಲ ಹೊರಗಡೆದು ತೋರಿಸುತ್ತಾ?
ಅಂದರೆ ಆ ಗ್ರಾಮದಲ್ಲಿ ಇರೋದ್ರಿಂದವ ಆ ಗ್ರಾಮದಲ್ಲಿರೋ ಫಸ್ಟು ಹೇಳುತ್ತೆ, ಆ ಗ್ರಾಮದಲ್ಲಿ ಮುಂದೆ ತೊಂದರೆ ಆಗುತ್ತೆ, ಸೂತಕ ಆಗುತ್ತೆ, ಮತ್ತು ಸಾವು ನೋವುಗಳಾಗುತ್ತೆ, ಆ ಸಂದರ್ಭದಲ್ಲಿ ದೇವಸ್ಥಾನ ಪೂಜೆಗಳು ನಿಲ್ಲಿಸಬೇಕು ಅಂತ ಹೇಳುತ್ತೆ.
ಹಾಂ ಹ್ಞೂ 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 ಓಕೆ. ಸೊ ಅದನ್ನು ಮೊದಲು ಸೂಚನೆ.
ಮುಂದೆ ಸೂಚನೆ ಕೊಡೋದು ವಾರ 15 ದಿನ ಮುಂಚೆ ಹೇಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದ ಮುಖಾಂತರ ನಾವು ಅದನ್ನು ಹೇಳಿದ ಸಮಯವನ್ನು ನಾವು ಲೆಕ್ಕ ಹಾಕ್ಕೊಂಡ್ರೆ ಕರೆಕ್ಟಾಗಿ ಆ ಟೈಮ್ಗೆ ಮರಣ ಆಗುತ್ತೆ.
ಹ್ಞೂ ಸೊ ಯಾರು ಅಂತ ಗೊತ್ತಾಗಲ್ವಾ?
ಯಾರು ಅಂತ ಹೇಳಲ್ಲ.
ಗೊತ್ತಾಗುತ್ತಾ? ಬಟ್ ಹಾಂ
ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಓ ನಮ್ಮ ಮನೆಗಳಲ್ಲಿ ಸಾವಾಗುತ್ತೆ, ಅದು ಯಾವ ರೀತಿ ತಪ್ಪಿಸ್ಕೋಬೋದು ಅಂತ ಮತ್ತೆ ಕೇಳ್ತಾರೆ.
ಹ್ಞೂ <laughs> ಸೊ ಅದಕ್ಕೆ ತೋರಿಸಲ್ಲ.
ಅದು ತೋರಿಸಲ್ಲ, ಅದು ಭಗವಂತನ ಸಂಕಲ್ಪ ಆಗಿರುತ್ತೆ.
ಇದನ್ನು ಶನೇಶ್ವರ ಸ್ವಾಮಿಗಳ ಇಲ್ಲ mahalakshmi ತಾಯಿಯವರ ಯಾರು ತಿಳಿಸ್ತಾರೆ?
mahalakshmi ತಾಯಿಯವರು ತಿಳಿಸ್ಕೊಡ್ತಾರೆ, ಅವರು ತಿಳಿಸ್ತಾರೆ ಮುಂದೆ ಏನಾಗೋದು ಅದೆಲ್ಲ ತಿಳಿಸ್ತಾರೆ.
ಅವ್ರ ಕಡೆಯಿಂದ ತಿಳಿಸುತ್ತೆ. ಓಕೆ. ಹ್ಞೂ ಹ್ಞೂ
ಮತ್ತೆ ಏನು ಅಂತ ಹೇಳಿದ್ರೆ, ಭೂತ ವರ್ತಮಾನ ಭವಿಷ್ಯದ ಒಬ್ಬ ಮನುಷ್ಯನ ನೋಡಿದ ತಕ್ಷಣ ಮತ್ತು ಅವ್ರ ವಾಯ್ಸ್ ಕೇಳಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಇವ್ರಿಗಿಂಥ ಕಷ್ಟದಲ್ಲೇ ಇದ್ದಾರೆ ಮತ್ತು ಇಂಥ ಪ್ರಾಬ್ಲಮ್ ಇದೆ ಅಂತ.
ಹ್ಞೂ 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 ಸೂಪರ್. ಅಂದರೆ ಇದು ಹೊಸ ರೀತಿಯಲ್ಲೇ ಒಂದು ರೀತಿ ವಿಚಾರಗಳನ್ನ ನಮಗೆ ನೀವು ತಿಳಿಸ್ತಾ ಇದ್ದೀರಾ.
ಹೌದು
ಯಾಕಂದರೆ ಇದು 10 ದಿವಸ 15 ದಿವಸ ಮೊದಲು ಆ ಗ್ರಾಮದಲ್ಲಿ ಏನು ನಡೀತದೆ ಅನ್ನೋದನ್ನು ಸೂಚನೆ ಕೊಡಬೇಕು ಅಂದರೆ ಆ ಗ್ರಾಮದ ಬಗ್ಗೆ ಕಂಪ್ಲೀಟ್ ಡೀಟೇಲು ತಾಯಿಯವರು ಅಬ್ಸರ್ವ್ ಮಾಡ್ತಾರೆ ಅಂತ ಆಯಿತು.
ಹೌದು ಹೌದು.
ಸೊ ಅದು ನಿಮ್ಮ ಮುಖಾಂತರ ಯಾರು ಅಂದರೆ ಮೈ ಮೇಲೆ ಬಂದು ತಿಳಿಸ್ಬಿಡೋದು.
ಮುಖಾಂತರ ಮೈಯ ಮೇಲೆ ಬಂದು ತಿಳಿಸೋದು.
ಸೊ ಅಲ್ಲಿ ನಾರ್ಮಲ್ ಪೂಜೆ ಕೂತ್ಕೊಂಡಾಗ ಯಾರಾನ ಬಂದಾಗ ಈ ಥರ ಗ್ರಾಮದಲ್ಲಿ ಆಗುತ್ತೆ ಅಂತ.
ಹೌದು, ತಿಳಿಸುತ್ತೆ. ಇಲ್ಲ ಅವತ್ತೇನಾದರೂ ಪೂಜೆ ನಾವು ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಪಕ್ಷಿ ರೂಪದಲ್ಲಿ ಬಂದು ಅದು ಕಿರ್ಚುತ್ತೆ.
ಹ್ಞೂ ಪೂಜೆ ಮಾಡಿಲ್ಲ ಅಂದರೆ.
ಪೂಜೆ ಮಾಡಿಲ್ಲ ಅಂತ ಹೇಳಿದ್ರೆ ನಮಗೆ ಮುಂದೆ ಗೋಚರ ಆಗಬೇಕು, ಊರಲ್ಲಿ ಸಾವಾಗುತ್ತೆ, ತೊಂದರೆ ಆಗುತ್ತೆ ಅನ್ನೋದ್ರೆ ಒಂದು ಪಕ್ಷಿ ರೂಪದಲ್ಲಿ ಗೋಚರ ಆಗುತ್ತೆ.
ಹ್ಞೂ ಹ್ಞೂ ಸೊ ಇವೆಲ್ಲ ಘಟನೆಗಳು ನಡೆದವೆ.
ನಡೆದಿದ್ದೀವಿ, ಅದನ್ನು ನಾವು ಇನ್ನೊಬ್ರಿಗೆ ಹೇಳಿದ್ವಿ, ಈ ಥರ ಆಯ್ತಿದೆ ನೋಡಿ ಮುಂದೆ ಆಗುತ್ತೆ ಅಂತ ಅವೆಲ್ಲ ನಡೆದಿದ್ದಾವೆ.
ಹ್ಞೂ ಹ್ಞೂ. ಸೂಪರ್. 10 ವರ್ಷದಿಂದ ನೀವು ಪೂಜೆ ಮಾಡ್ತಾ ಇರೋದು.
10 ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀವಿ.
ಸೊ ಇದಕ್ಕೆ ಮೊದಲು 10 ವರ್ಷದಿಂದ ನಿಮ್ಮ ಊರಲ್ಲಿ ಏನೆಲ್ಲ ಒಂದು ಸಂದರ್ಭಗಳು, ಘಟನೆಗಳು ನಿಮಗೆ ಗೋಚರ ಆಗಿ ಅವು ನಡೆದಿರೋವು ಏನಾದರೂ ಒಂದು 2-3 ಹೇಳ್ಬೋದಾ?
ಏನು ಅಂತ ಹೇಳಿದ್ರೆ, ಗ್ರಾಮದಲ್ಲಿ ಮಾರಮ್ಮ ತಾಯಿ ಪೂಜೆ ಮಾಡ್ತಿದ್ರು.
ಹ್ಞೂ
ಪೂಜೆ ಮಾಡಬೇಕಾದ್ರೆ ಒಬ್ಬರ ಮೇಲೆ ದೇವರ ಆಹ್ವಾನ ಆಯ್ತಿತ್ತು.
ಹ್ಞೂ
ಆಹ್ವಾನ ಆಗ್ಬೇಕಾದ್ರೆ ಅವ್ರನ್ನ ನಂಬ್ತಿರ್ಲಿಲ್ಲ ಜನಗಳು ಅವ್ರನ್ನ.
ಹ್ಞೂ ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಅವ್ರಿಗೆ ಪ್ರಶ್ನೆ ಇಟ್ಟಿದ್ರು.
ಹ್ಞೂ
ಅವ್ರಿಗೆ ಪ್ರಶ್ನೆ ಇಟ್ಟಿದ್ದಾಗ ಅವರು ಏನು ಮಾಡಿದ್ರು, ಅವರು ಹೇಳಿದ್ರು ಈ ಥರ ತೊಂದರೆ ಆಯ್ತಿದೆ ಅಂತ.
ಹ್ಞೂ ಹ್ಞೂ ಹ್ಞೂ.
ಅದು ಯಾರೂ ನಂಬ್ತಿರ್ಲಿಲ್ಲ.
ಓಕೆ.
ಇಡೀ ಗ್ರಾಮದವರೆಲ್ಲ ಸೇರಿದರು.
ಹ್ಞೂ.
ಆ ಸಂದರ್ಭದಲ್ಲಿ mahalakshmi ಆಹ್ವಾನಿಯಾಗಿ ಆಗ ಗ್ರಾಮದಲ್ಲಿ ಆಗುವಗಳನ್ನು ಗೋಚರಿಸಿ 8 ದಿನದೊಳಗೆ ಈ ಗ್ರಾಮದಲ್ಲಿ ಸಾವಾಗುತ್ತೆ ಅಂತ ಹೇಳಿದರು.
ಹಾಂ. ಹ್ಞೂ.
ಕರೆಕ್ಟಾಗಿ 8 ದಿನದ ಆ 8 ದಿನಕ್ಕೆ ಅವರು ಸಾವಾಯಿತು, ಆಗಿತ್ತು.
ಓಕೆ. ಹ್ಞೂ. ಆಗಿತ್ತಾ? ಓಕೆ.
ಇದು ಪ್ರತಿಯೊಬ್ಬರೂ ನೋಡಿದರೆ ಅದು
ಹ್ಞೂ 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 ಹ್ಞೂ. ಮತ್ತಿನ್ನು ಬೇರೆ ಇನ್ಯಾವುದಾದ್ರೂ ವಿಚಾರಗಳು?
ತುಂಬ ಆಗಿದ್ದಾವೆ.
ಹಾಂ.
ಆದರೆ ಏನು ಅಂತ ಹೇಳಿದ್ರೆ, ಆವತ್ತಿನ ಸಂದರ್ಭದಲ್ಲಿ ಎಲ್ಲ ಪ್ರತಿಯೊಬ್ಬರು ನೋಡುವಂಥದ್ದೇ ಅದು ಪ್ರೂವ್ ಮಾಡಿದ್ದಾರೆ.
ಹ್ಞೂ. ಸಾವುಗಳು ಬಿಟ್ಟು ಬೇರೆ ವಿಚಾರಗಳು?
ಬೇರೆ ವಿಚಾರಗಳು, ದೈವಗಳನ್ನು ಬಾಯಿ ಕಟ್ಟಾಕಿದರೆ, ಬಂಧನ ಮಾಡಿದರೆ, ಯಾವ ದೇವರುಗಳಾದರೂ ಸರಿ, ಅದೇ ಗ್ರಾಮದಲ್ಲಿ ಅಂತಲ್ಲ, ಪಕ್ಕದ ಊರಲ್ಲೇ ಆಗಲಿ ಯಾವ ಊರಲ್ಲಾಗಿದ್ದರೂ ಸರಿ, ದೈವಗಳನ್ನು ಬಾಯಿ ಕಟ್ಟಾಕಿ ಬಂಧನ ಮಾಡಿದರೆ ಅದು ಬಿಡುಗಡೆ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ. ಆ ಊರಲ್ಲಿರೋ ದೈವಗಳಿಗ? ಸರಿ. ಹ್ಞೂ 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 ಹ್ಞೂ
ಮತ್ತು ಯಾವುದೇ ಮುಖಾಂತರ ಗಾಳಿ ಪೀಡೆ ಅಂದರೆ ಪ್ರೇತಾತ್ಮಗಳ ಕಾಟ ಇದ್ದರೆ ಅದನ್ನು ಕ್ಷಣ ಮಾತ್ರದಲ್ಲೇ ಬಗೆಹರಿಸ್ಕೊಡ್ತಾರೆ,
ಹ್ಞೂ ಹ್ಞೂ. ಸೊ ಅವೆಲ್ಲ ಅಲ್ಲೇ ಸ್ಪಾಟಲ್ಲೇ.
ಸ್ಪಾಟಲ್ಲೇ ರೆಡಿ ಮಾಡಿಕೊಡ್ತಾರೆ.
ಹ್ಞೂ. ಯಾವ ಥರದ್ದು ಪೂಜೆ ಮಾಡ್ತೀರಾ ಅಂಥವಕ್ಕೆ?
ಅಂಥವಕ್ಕೆ ಮಂಡಲ ಪೂಜೆ ಹಾಕ್ತೀವಿ.
ಹ್ಞೂ. ಅದನ್ನು ನೀವು ಮಾಡೋದಾ, ತಾಯಿಯವ್ರು ತಿಳಿಸೋದಾ?
ಅಂದರೆ ಇಷ್ಟು ಟೈಮಿಂದ ನಾವು ಈಗ 10 ವರ್ಷದಿಂದ ಮಾಡ್ಕೊಂಬಂದಿದ್ದೀವಲ್ಲ, ಅವ್ರು ನಮಗೆ ಗೋಚರ ಮಾಡಿಕೊಟ್ಟಿದ್ದಾರೆ ಕೆಲವೊಂದು ವಿದ್ಯೆಗಳನ್ನು.
ಹ್ಞೂ. ಕೆಲವು ವಿದ್ಯೆಗಳನ್ನ ತಿಳಿಸಿದ್ದಾರೆ. ಹ್ಞೂ.
ಅದರಿಂದ ಆ ಮುಖಾಂತರದಿಂದ ನಾವೇ ಮಾಡ್ತೀವಿ.
ಮಾಡ್ತೀರಾ? ಸೊ ಅದು ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗಿದೆ, ತುಂಬ ಜನಗಳು ಕ್ಲಿಯರ್ ಆಗಿದೆ.
ಹ್ಞೂ ಹ್ಞೂ. ಒಂದೇ ಸರಿ ಬಂದರೆ ಕ್ಲಿಯರ್ ಆಗುತ್ತಾ, ಇಲ್ಲ ಪದೇ ಪದೇ ಮತ್ತೆ?
2 ಟೈಮ್ ಬರಬೇಕು.
ಹಾಂ.
ಫಸ್ಟ್ ಟೈಮ್ ಬಂದು ಅದರ ಇಚ್ಛೆ ಏನಿದೆ ಅಂತ ತಿಳ್ಕೊಬೇಕು ಫಸ್ಟ್.
ಹ್ಞೂ ಹ್ಞೂ.
ಏಕೆಂದರೆ ಯಾವುದೇ ಒಂದು ಪ್ರೇತಾತ್ಮಕ್ಕೆ ಮುಕ್ತಿ ಹೊಂದಬೇಕು ಅಂತ ಹೇಳಿದ್ರೆ ಅದ್ರ ಇಚ್ಛೆ ಬಗೆಹರಿಸ್ಕೊಡ್ಬೇಕು.
ಹಾಂ. ಓಕೆ.
ಇಚ್ಛೆ ಬಗೆಹರಿಸ್ಕೊಟ್ರೆ ಪ್ರತಿಯೊಬ್ಬ ಮನುಷ್ಯನಿಗೆ ಯಾವ ರೀತಿ ಇಚ್ಛೆ ಇರುತ್ತೆ ಅದೇ ರೀತಿ ಪ್ರೇತಾತ್ಮಕ್ಕೂ ಸಹ ಇರುತ್ತೆ.
ಹ್ಞೂ
ಅದನ್ನು ತೃಪ್ತಿ ಮಾಡಿದ್ರೆ ಆಗ ಅದು ಮುಕ್ತಿ ಹೊಂದುತ್ತೆ.
ಹ್ಞೂ. ಸೊ ಅದಕ್ಕೇನು ಬೇಕೋ ಕೊಟ್ಟು ಕಳಿಸಿಬಿಡೋದು.
ಕೊಟ್ಟು ಮತ್ತೆ ಕಳಿಸ್ಬಿಡೋದು.
ಹ್ಞೂ.
ಸ್ವಲ್ಪ ಪ್ರೇತಾತ್ಮಗಳು ಅದು ಬಿಟ್ಟೋಗಲ್ಲ, ತೃಪ್ತಿ ಕೊಟ್ಟರು ಬಿಟ್ಟೋಗಲ್ಲ. ಅದಕ್ಕೇನು ಬೇಕಾದನ್ನು ಕೊಟ್ಟರು ಸಹ ಅದು ಬಿಟ್ಟೋಗಲ್ಲ. ಅಂಥವಕ್ಕೆ ಬಂಧನ ಮಾಡುವಂಥ ಸಂದರ್ಭಗಳು ಬರುತ್ತೆ.
ಯಾವ ಥರ ಬಂಧನ ಮಾಡ್ತೀರಾ?
ದಿಗ್ಬಂಧನ ಮಾಡಬೇಕಾಗುತ್ತೆ ಅದನ್ನು.
ಹಾಂ, ಬಂಧನ ಮಾಡಿ ಮತ್ತು ಅದನ್ನೆಲ್ಲಿಡ್ತೀರಾ?
ಅದನ್ನು ಒಂದು ಮಶಾಣದಲ್ಲಿ ಅದನ್ನು ಗುಂಡಿಯನ್ನು ತೆಗೆದು ಅದರಲ್ಲಿ ಊತಾಕಬೇಕಾಗುತ್ತೆ,
ಹ್ಞೂ. ಸೊ ಎಲ್ಲರ ಸಮ್ಮುಖದಲ್ಲಿ ನಡೆಯುತ್ತಾ?
ಎಲ್ಲ ಸಮ್ಮುಖದಲ್ಲಿ.
ಸೊ ನೆಕ್ಸ್ಟ್ ಯಾಕಂದರೆ ಅದನ್ನು ಮತ್ತೆ ಯಾರಾದರೂ ತೋಡ್ಬಿಟ್ಟು ಹೊಡೆದ್ಬಿಟ್ರು ಅಂದರೆ ಮತ್ತೆ ಅದು ಡ್ಯಾಮೇಜ್ ಆಗ ಮತ್ತೆ ಈಚೆ ಬಂದುಬಿಡುತ್ತೆ.
ಡ್ಯಾಮೇಜ್ ಆಗುತ್ತೆ. ಅದರಿಂದ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ತುಂಬ ಆಳ ತೆಗೆದು ಅದನ್ನು ಯಾರೂ ತಿರುಗಾಡ್ದೋ ಜಾಗದಲ್ಲಿ ಅದನ್ನು ಊತು ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಆ ಮುಖಾಂತರಗಳು ಆಗಿದ್ದಾವೆ, ತುಂಬ ಮಾಡಿದ್ದೀವಿ.
ಹ್ಞೂ ಮಾಡಿದ್ದೀರಾ? ಏನು ಮಡಿಕೆಯಲ್ಲಿ ಬಂಧಿಸ್ತೀರಾ? ಯಾವ?
ಮಡಿಕೆಯಲ್ಲಿ ಬಂಧಿಸಿ ಅದನ್ನು ಏಕೆ ಅಂತ ಹೇಳಿದ್ರೆ ಬಟ್ಟೆಲಿ ಕಟ್ಟಿದ್ರೆ ಅದು ಬಟ್ಟೆ ಎಲ್ಲ ಮಣ್ಣಿಂದ ಇದಾಗಬೇಕಾಗುತ್ತೆ, ಮಣ್ಣಲ್ಲಿ ಹೋಗುತ್ತೆ, ಕೊಳೆಯುತ್ತೆ, ಅದಕ್ಕೆ ಗೆದ್ದಲು ತಿಂದುಬಿಡುತ್ತೆ.
ಹ್ಞೂ ಮಣ್ಣಲ್ಲೇ ಹೋಗ್ಬಿಡುತ್ತೆ, ಇದಾಗ್ಬಿಡುತ್ತೆ, ಇದು ಗೆದ್ದಲು ತಿಂದ್ಬಿಡುತ್ತೆ. ಹ್ಞೂ
ಅದರಿಂದ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಬಟ್ಟೆ ಫಸ್ಟ್ ಕಟ್ಟಿ ಅದಕ್ಕೆ ಕವರ್ಗಳು ಬರುತ್ತಲ್ಲ, ಕವರನ್ನು ಬಂಧನ ಮಾಡಿ ಅದನ್ನು ದಿಗ್ಬಂಧನ ಮಾಡ್ತೀವಿ.
ಹ್ಞೂ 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 ಸೊ ಅದ್ರ ಮೇಲೆ ಏನಾದರೂ ತಗಡು ರೇಕು ಈ ಥರ ಹಾಕಿ ಬಂಧಿಸೋದೇನಾದರೂ?
ಹೌದು, ಶ್ರೀಚಕ್ರಗಳು ಮತ್ತು ಚಕ್ರಸ್ಥಾಪನೆಗಳು ಮಾಡಿ ಅದನ್ನು ಬಂಧನ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಸೊ ಅದು ಈಚೆ ಮಡಿಕೆ ಒಡೆಯೋ ತನಕ ಬರೋಕ್ಕಾಗಲ್ಲ.
ಬರೋಕ್ಕಾಗಲ್ಲ.
ಸೊ ಎಷ್ಟು ವರ್ಷಗಳ ತನಕ ಅದು ಅದರದ್ದು ಮುಕ್ತಿ ಬರೋವರೆಗೂ ಅದು ಅಲ್ಲೇ ಇರಬೇಕು.
ಅದನ್ನು ಯಾವ ಮುಖಾಂತರ ಅಂತ ಹೇಳಿದ್ರೆ ಅದಕ್ಕೆ ಮುಕ್ತಿ ಹೊಂದಿರಬೇಕು.
ಹ್ಞೂ
ಈಗ ಒಬ್ಬ ಮನುಷ್ಯನ ಆಯಸ್ಸು ಇಷ್ಟು ವರ್ಷ ಅಂತ ಇರುತ್ತೆ, ಅದು ಆಯಸ್ಸು ಮುಗಿಯೋವರೆಗೂ ಅದು ಅದರಲ್ಲಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದಕ್ಕೆ ತನಗೆ ತಾನೇ ಅದು ಓಪನ್ ಆಗಿ ಹೋಗುತ್ತೆ, ಆಯಸ್ಸು ಮುಗಿದ ಮೇಲೆ ಹೋಗುತ್ತೆ.
ಸೊ ಮುಕ್ತಿ ಆದಮೇಲೆ ಆಯಸ್ಸು ಮುಗಿದ್ಮೇಲೆ ಆಚೆ ಹೋಗುತ್ತೆ. ಹ್ಞೂ ಸೊ ಈ ಥರದ್ದು. ಸೊ ಈಗ ಇಲ್ಲಿ ಶನೇಶ್ವರ ಸ್ವಾಮಿದು ಒಂದು ಚಿಕ್ಕದಾಗಿ ಒಂದು ಗುಡಿ ಕಟ್ಕೊಂಡಿದ್ದೀರಾ.
ಹೌದು
ಸೊ ಮಹಾಲಕ್ಷ್ಮಿಯವ್ರದ್ದು ನೀವು ಇರೋ ಮನೆಯಲ್ಲೇ ಅವ್ರಿಗೆ ಒಂದು ಸಪ್ರೇಟ್ ಒಂದು ಜಾಗದಲ್ಲಿ ಮಾಡ್ತಾಯಿದ್ದಾರೆ.
ಹೌದು. ಫಸ್ಟು ಎರಡನ್ನೂ ಸಹ ನಾವು ಮನೆಯಲ್ಲೇ ಪೂಜೆ ಮಾಡ್ತಿತ್ತು.
ಹ್ಞೂ
ಅದರಿಂದ ಮನೆಯಲ್ಲಿ ಪೂಜೆ ಮಾಡೋಕ್ಕಾಗಲ್ಲ ಗ್ರಾಮದೊಳಗೆ ಒಳಗಡೆ ಅಂದ್ಬಿಟ್ಟು shaneshwara swamy mahalakshmi ಅವರು ಹೇಳಿದ್ರು, ಶನೇಶ್ವರ ಸ್ವಾಮಿಯ ಬೇರೆ ಕಡೆ ಸ್ಥಾಪನೆ ಮಾಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅದೇ ಮುಖಾಂತರದಲ್ಲಿ shaneshwara swamy ನಮ್ಮದು ಜಮೀನಿದೆ, ಆ ಜಮೀನಲ್ಲಿ ಸ್ಥಾಪನೆ ಮಾಡೋದು.
ಹ್ಞೂ ಸೊ ಅಲ್ಲಿವಾಗ ಬರೀ ಶನೇಶ್ವರ ಸ್ವಾಮಿಗಳು ಮಾತ್ರ ಇರೋದು.
shaneshwara swamy ಮಾತ್ರ ಇರೋದು.
ಹ್ಞೂ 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 ಸೊ ಈಗ ಮಹಾಲಕ್ಷ್ಮಿಯವರು ಕೂಡ ಆ ಜಾಗದಲ್ಲಿ ಕೂತು ನೀವು ಧ್ಯಾನ ಮಾಡಿದಾಗ ಅಲ್ಲಿ ಬರ್ತಾರಾ ಮೈ ಮೇಲೆ?
ಆ ಧ್ಯಾನ ಮಾಡಿದಾಗ ಬರುತ್ತಾರೆ, ಎಲ್ಲಿ ಕೂತ್ಕೊಂಡ್ರು ಬರುತ್ತಾರೆ, ಬರ್ತಾರೆ,
ನೀವು ಎಲ್ಲಿ ಕುತ್ಕೊಂಡು ಮಾಡಿದ್ರೂ ಇಬ್ಬರು ಬರ್ತಾರೆ. ಸೊ vagdana ಏನು ಬೇಕೋ ಪ್ರಶ್ನೆ ಹಾಕ್ಬೋದು.
ಕೊಡ್ತಾರೆ. ಹೌದು.
ಸೊ ಇದು ಯಾವ ರೀತಿ ಧ್ಯಾನ ಮಾಡ್ತಾರೆ, ಯಾವ ರೀತಿ ಪ್ರಶ್ನೆ ಹಾಕೋದು, ಈ ವಿಚಾರಗಳನ್ನ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡಿಸ್ತೀನಿ. ಸೊ ವೀಕ್ಷಕರೇ, ಹೊಸ ಹೊಸ ಒಬ್ಬರು ಅತಿಥಿಗಳಂತ ಕರಿಬೋದು. ನಿಮ್ಮ ಹೆಸರು ಒಂದ್ಸರಿ ತಿಳಿಸ್ಬಿಡಿ.
ನನ್ನ ಹೆಸರು ವಿಶ್ವನಾಥ ಅಂತ.
ವಿಶ್ವನಾಥ್ ಅಂತೇಳಿ, piriya pattana ಹತ್ರ,
kushal nagara, piriya pattana ತಾಲೂಕು, kushal nagara, ಅಲ್ಲಿಂದ 14 ಕಿಲೋಮೀಟ್ರ್ ದೊಡ್ಡ ಕಮರವಳ್ಳಿ ಅಂತ.
piriya pattana ತಾಲೂಕು ಬರುತ್ತಲ್ವ? ಹಾಂ ಹಾಂ. ಸೊ ಅವರ ಅಡ್ರೆಸ್ಸು, ಅವರು ಅಲ್ಲೇ ಅದೇ ವಿಲೇಜಲ್ಲಿ ಅವರು ಒಂದು ಶನೀಶ್ವರ ಸ್ವಾಮಿಗಳು ಮತ್ತು mahalakshmi ತಾಯಿಯವ್ರನ್ನ ಪೂಜೆ ಮಾಡೋದು, ಆರಾಧನೆ ಮಾಡ್ತಾ ಇರೋದು, ಮತ್ತು ಅವರು ಆಹ್ವಾನ ಆಗ್ತಾರೆ, ಮೈಯಲ್ಲಿ ಬಂದು ಮಾತಾಡ್ತಾರೆ, vagdana ಕೊಡ್ತಾರೆ. ಸೊ ಈ ವಿಚಾರ. ಸೊ ಇದ್ರ ಬಗ್ಗೆ ನೆಕ್ಸ್ಟ್ ಇನ್ನೂ ಕಂಟಿನ್ಯೂ ಎಪಿಸೋಡ್ಗಳು ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.